ಆತಂಕ ಎಲ್ಲಿದೆ, ಹೇಗಿದೆ? ರಾಜಧಾನಿಯ ನಾಲ್ಕು ದಿಕ್ಕುಗಳಲ್ಲಿ ಎಷ್ಟೆಷ್ಟು ಕೇಸ್ ಆಗಿದೆ? ಇದು ನಿಜಕ್ಕೂ ಆತಂಕ ಸೃಷ್ಟಿಸಿರುವಂತ ಅಂಕಿ ಅಂಶ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಒಂದ್ ಕಡೆ ಅಂದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೋಂಕಿತರು ಇರುವಂತಹ ಒಂದು ಸಿಟಿ ಅಂದ್ರೆ ಅದು ಬೆಂಗಳೂರು ಸಿಟಿ. ಯಾಕೆಂದ್ರೆ 133 ಜನ ಸೋಂಕಿತರು ಇದ್ದಿದ್ದಂತಹ ಸಿಟಿ ಇದು ಬೆಂಗಳೂರು. ರಾಜಧಾನಿಯಲ್ಲಿ ಒಟ್ಟು 133 ಕೊರೋನಾ ಪ್ರಕರಣಗಳು ದಾಖಲಾಗಿದ್ದಾವೆ. ಬೆಂಗಳೂರಿನಲ್ಲಿ 133 ಸೋಂಕಿತರ ಲೆಕ್ಕ ಭಯಾನಕವಾಗಿರುವಂತದ್ದು. ಆ ಒಂದೇ ಒಂದು ಕ್ಷೇತ್ರದಲ್ಲಿ ಮಿತಿ ಮೀರಿದೆ ಆತಂಕ. ಈ 133 ಟೋಟಲ್ ಆಗಿದೆ ಅಲ್ವಾ ಬೆಂಗಳೂರು ಸಿಟಿನಲ್ಲಿ, ಆದ್ರೆ ಆ ಒಂದು ಕ್ಷೇತ್ರದಲ್ಲಿ ಮಾತ್ರ ಮತ್ತಷ್ಟು ಆತಂಕ ಜಾಸ್ತಿ ಆಗ್ತಾ ಇದೆ. ಯಾವ್ದದು ಆ ಕ್ಷೇತ್ರ? ಹಾಗಾದ್ರೆ ಆತಂಕ ಸೃಷ್ಟಿಸಿದ ಆ ಕ್ಷೇತ್ರನೇ ಬೊಮ್ಮನಹಳ್ಳಿ ಝೋನ್. 5ನೇ ಸ್ಥಾನದಲ್ಲಿದ್ದಂತ ಬೊಮ್ಮನಹಳ್ಳಿ ಬೆಂಗಳೂರು ಸಿಟಿಯಲ್ಲಿ ಈಗ ಮೊದಲ ಸ್ಥಾನಕ್ಕೆ ಏರಿಕೆ ಆಗಿದೆ. ಬೊಮ್ಮನಹಳ್ಳಿ ಭಾಗದಲ್ಲೇ 37 ಕೊರೋನಾ ಪಾಸಿಟಿವ್ ಆಗಿರುವಂತದ್ದು, 37 ಕೊರೋನಾ ಸೋಂಕಿತರು ಪತ್ತೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಆ ಒಂದು ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಆತಂಕ ಸೃಷ್ಟಿಯಾಗಿದೆ. ಸೊ ಬೊಮ್ಮನಹಳ್ಳಿಯಲ್ಲಿ ಒಟ್ಟು ಸೋಂಕಿತರು 37 ಜನ, ಗುಣಮುಖರಾದಂತವರು 7 ಜನ, ಸಾವನ್ನಪ್ಪಿದವರು 0. 7 ಜನ ಗುಣಮುಖರಾಗಿದ್ದಾರೆ ಅಂದ್ರೆ ಅಟ್ ಪ್ರೆಸೆಂಟ್ 30 ಜನಕ್ಕೆ ಸೋಂಕು ಇರುವಂತದ್ದು. ಇನ್ನ ಬೆಂಗಳೂರು ಪಶ್ಚಿಮದಲ್ಲಿ ಒಟ್ಟು ಸೋಂಕಿತರು 35 ಜನ ಇದ್ದಾರೆ. ಗುಣಮುಖರಾದಂತವರ ಸಂಖ್ಯೆಯನ್ನ ಕೂಡ ಗಮನಿಸ್ತಾ ಇದ್ದೀರಾ ನೀವು. ಇನ್ನ ಸಾವನ್ನಪ್ಪಿದವರ ಸಂಖ್ಯೆಯನ್ನ ಕೂಡ ನೋಡಿದ್ರೆ ಬೆಂಗಳೂರು ದಕ್ಷಿಣ ಒಟ್ಟು ಸೋಂಕಿತರು 22, ಗುಣಮುಖರಾದಂತವರು 14 ಜನ, ಅಲ್ಲಿ ಯಾವುದೇ ರೀತಿಯಾದಂತಹ ಸಾವಾಗಿಲ್ಲ. ಇನ್ನ ಬೆಂಗಳೂರು ದಕ್ಷಿಣ ಪಶ್ಚಿಮ ಎಲ್ಲ ನೋಡಿದ್ರೆ ಬೆಂಗಳೂರು ಪೂರ್ವದ ಅಂಕಿ ಅಂಶವನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಹದೇವಪುರ ಒಟ್ಟು ಸೋಂಕಿತರು 11, ಗುಣಮುಖರಾದಂತವರು 9, ಅಂದ್ರೆ ಅಲ್ಲಿ ಇನ್ನ ಉಳಿದಿರುವಂತದ್ದು ಇಬ್ಬರು ಮಾತ್ರ. ಹಾಗೆ RR ನಗರ ಒಟ್ಟು ಸೋಂಕಿತರು 3 ಜನ ಇದ್ರು, ಗುಣಮುಖರಾದಂತವರು ಒಬ್ರು, ಕೊರೋನಾದಿಂದ ಸಾವನ್ನಪ್ಪಿದವರು 0. ಅಂದ್ರೆ ಇನ್ನೂ 2 ಕೊರೋನಾ ಸೋಂಕಿತರು ಆಕ್ಟಿವ್ ಆಗಿದ್ದಾರೆ, ಅಂದ್ರೆ ಆಕ್ಟಿವ್ ಕೇಸಸ್ 2 ಇದೆ. ಯಲಹಂಕದಲ್ಲಿ ಒಟ್ಟು ಸೋಂಕಿತರು 2, ಗುಣಮುಖರಾದಂತವರು 1, ಅಂದ್ರೆ ಇನ್ನ ಉಳಿದಿರುವಂತದ್ದು ಒಬ್ಬರು ಸೋಂಕಿತರು, ಅಂದ್ರೆ ಆಕ್ಟಿವ್ ಆಗಿರುವಂತ ಕೇಸ್ ಅದು. ಜನಪ್ರತಿನಿಧಿಗೆ ಬೇಲು, ದೇಶ ಕಾಯುವಂತ ಯೋಧನಿಗೆ ಜೈಲು. ಕೊರೋನಾ ವಾರಿಯರ್ಸ್ ಮೇಲೆ ಹಲ್ಲೆಯನ್ನ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೋರಿಸ್ತಾ ಇದೀವಿ. ಮಂಡ್ಯದಲ್ಲಿ ಹಲ್ಲೆ ಮಾಡಿ ಬೇಲ್ ಪಡೆದಿದ್ದಾರೆ ಜೆಡಿಎಸ್ ನ MLC Srikantegowda ಮತ್ತೆ ಅವರ ಮಗ, ಮತ್ತೆ ಅಲ್ಲಿ ಆ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಂತವರೆಲ್ಲರೂ ಕೂಡ ಬೇಲ್ ಪಡ್ಕೊಂಡ್ರು. ಆದ್ರೆ ದೇಶವನ್ನ ಕಾಯುವಂತ ಸೈನಿಕ, ನಮ್ಮನ್ನೆಲ್ಲ ಕಾಪಾಡುವಂತ ಸೈನಿಕ ಜೈಲು ಪಾಲಾಗಿದ್ದಾನೆ. ದೇಶವನ್ನ ಕಾಯುವಂತ ಕೋಬ್ರಾ ಕಮಾಂಡೋಗೆ ಸಿಗ್ಲಿಲ್ಲ ಬೇಲು, ಮಾಸ್ಕ್ ಹಾಕಿಲ್ಲ ಅಂತ ಯೋಧನಿಗೆ ಪೊಲೀಸರು ಅವಮಾನವನ್ನು ಮಾಡಿದ್ದಾರೆ. ಮಾತಿನ ಚಕಮಕಿ ನಡೆದ ಬಳಿಕ ಕೇಸನ್ನ ಹಾಕಿ ಅರೆಸ್ಟ್ ಮಾಡಿದೆ ಖಾಕಿ ಪಡೆ.